ನನ್ನ ಹೆಸರು ನಾಗೇಂದ್ರ, ನನ್ನ ಹೆಂಡತಿ ಹೆಸರು ಕೋಮದಿ. ಶಿವಗಂಗೆ ಜಿಲ್ಲೆ ತಿರುಪತಿಲಿ ವಾಸವಾಗಿದ್ದೀವಿ. ಡ್ರೈವರ್ ಆಗಿವ್ನಿ. 25 ವರ್ಷದಿಂದ ಕುಡ್ತಕ್ಕೆ ದಾಸ ಆಗಿದ್ದೆ. ಡೈಲಿ 2 ಬಾಟ್ಲು ಕುಡಿಯುವೆ, ಬೆಳಗ್ಗೆ ಒಂದು ರಾತ್ರಿ ಒಂದು ಕುಡಿಯುವೆ. ದುಡ್ಡಿಲ್ಲ ಅಂದರೆ ಮನೆಯಲ್ಲಿ ಇಸ್ಕೊಬಿಟ್ಟು ಕುಡಿತಾ ಇದ್ದೆ. ಗಾಡಿಗೆ ಹೋದರೆ ಇನ್ನೂ ಜಾಸ್ತಿನೇ ಕುಡಿತಾ ಇದ್ದೆ. ಒಂದು ದಿನಕ್ಕೆ 200, 300, 400 ಕುಡಿತಾ ಇದ್ದೆ. ಕುಡಿದೇ ಇರೋಕ್ಕೆ ಆಯ್ತಿದ್ದಿಲ್ಲ. ಕುಡ್ದಿಲ್ಲ ಅಂದರೆ ಒಂಥರ ಆಗ್ಬಿಡೋದು, ಒಂಥರ ಹುಚ್ಚಿಡ್ದಂಗೆ ಆಗ್ಬಿಡೋದು, ಮೆಂಟ್ಲಾದಂಗೆ ಆಗ್ಬಿಡುವೆ. ಕುಡ್ತಾ ಓವರ್ ಆಗ್ಬಿಟ್ರೆ ಎಲ್ಲರೂ ರೋಡಲ್ಲಿ ಅಲ್ಲೇ ಬಿದ್ದು ಮನಿಕೊಂಡಿರುವೆ. ಎಷ್ಟೊಂದಪ್ಪ ಮನೆಯಲ್ಲೆಲ್ಲ ಹೊಡಿಕ ಬಂದು ಆಮೇಲೆ ಕರ್ಕೊಬಂದು ಮನೆ ಮಲ್ಸವ್ರೆ. ಕುಡ್ದು ಬರೀ ಕೆಟ್ಟ ಮಾತೇ ಮಾತಾಡುವೆ.
ನನ್ನ ಮಗನ ಬಾಯಲ್ಲಿ ಬರೀ ಅಸಹ್ಯವಾದ ಮಾತು ಬರೋದು, ಹೆತ್ತ ತಾಯಿ ಅಂತನೂ ನೋಡಲ್ಲ, ಅಷ್ಟು ಅಸಹ್ಯವಾಗಿ ಮಾತಾಡೋನು.
ಮನೇಲಿರೋ ಎಲ್ಲ ಐಟಮ್ಸು, TV ಎಲ್ಲ ಎತ್ಕೊಂಡು ಹೊಡೆದಾಕ್ಬಿಡೋರು ನಮ್ಮ ಹಸ್ಬೆಂಡು.
ಕುಡ್ತಾ ಅಂದರೆ ನನಗೆ ಮರೆಯೋಕ್ಕೆ ಆಯ್ತಾಯ್ತಿಲ್ಲ, ಆ ಥರ ಇದ್ದೆ. ಕುಡ್ತಾನೆ ನನಗೆ ಒಂಥರ ಒಂದು ಲೋಕ ಆಗ್ಬಿಟ್ಟಿತ್ತು. ನನಗೆ ಮನೇಲಿ ಹೆಂಡ್ತಿನೂ ಮುಖ್ಯ ಅಲ್ಲ, ನನಗೆ ಕುಡ್ತಾನೇ ಮುಖ್ಯ ಆಗ್ಬಿಟ್ಟಿತ್ತು.
ಏನಾದರೂ ವಿಶೇಷ ಫಂಕ್ಷನ್ ಇದ್ದರೆ ನಮ್ಮೂರಲ್ಲಿ ಕರೆಯೋರು, ನಾವಿಬ್ಬರು ಹೋಗುವಿ. ಆ ಫಂಕ್ಷನ್ನಲ್ಲಿ ನನ್ನ ಬಿಟ್ಬಿಟ್ಟು ಅದು ಎಲ್ಲೋಗೋರು ಅಂತಾನೆ ಗೊತ್ತಿಲ್ಲ. ನಮ್ಮ ಸ್ವಂತದವ್ರನ್ನ ಕೇಳ್ತಿದ್ದೆ, ನಮ್ಮ ಮನೆಯವ್ರು ನೋಡಿದ್ರ ಅಂತ. ಅವ್ನು ಕುಡ್ದು ಮರದ ಕೆಳಗೆ ಬಿದ್ದವನೇ ಅಂತ ಹೇಳೋರು. ನಮ್ಮ ಮನೆಯವ್ರು ಕುಡ್ದು ಕುಡ್ದು ನನಗೆ ಬೇಜಾರಾಗೋಗ್ಬಿಟ್ಟು ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಡೋಣ ಅಂತ ತೀರ್ಮಾನ ಮಾಡಿದೆ.
ಆಮೇಕಿಂದ ಈ ಕುಡ್ತಾ ಬಿಡಬೇಕು ಅಂದ್ಬಿಟ್ಟು ಶಬರಿಮಲೆಗೆಲ್ಲ ಮಾಲೆ ಹಾಕೊಂಡು ಹೋಗಿವ್ನಿ. ಹೋಗ್ಬಿಟ್ಟು ಒಂದು 40 ದಿನ ವ್ರತ ಎಲ್ಲ ಇದ್ಬಿಟ್ಟು ಚಪ್ಪಲಿ ಗಿಪ್ಲಿ ಏನು ಹಾಕಲ್ದಲ್ಲೇ ಆ ನೀರೆಲ್ಲ ಮೈ ಮೇಲೆ ಒಯ್ಕೊಬಿಟ್ಟು ಆ ಥರ ಎಲ್ಲ ಇದ್ದು ಚೆನ್ನಾಗಿ ಒಳ್ಳೆ ಭಕ್ತಿಯಿಂದ ವ್ರತ ಎಲ್ಲ ಮಾಡ್ಬಿಟ್ಟು ಅಲ್ಲಿ ಹೋಗಿ ದರ್ಶನ ಎಲ್ಲ ತಗೊಂಡು ವಾಪಸ್ಸು ಬಂದರೆ ಒಂದು 50-60 ದಿನ ಕುಡಿದಲ್ಲೇ ಇರ್ತಿದ್ದೆ. ಆಮೇಲಕ್ಕಿಂತ ಯಾರು ಕುಡಿಯೋದು ನೋಡ್ಬಿಟ್ರೆ ನನಗೂ ಒಂದು ಸ್ವಲ್ಪ ಹಿಂಗೆ ಆಸೆ ಆಗೋದು, ಮತ್ತೆ ಅಂಗಡಿಗೆ ಹೋಗೋಣ ಅಂತ ಅನ್ಸೋದು. ಹೋಗ್ಬಿಟ್ಟು ಸ್ವಲ್ಪ ಕುಡಿಯೋಣ ಏನಾಗ್ಬಿಡ್ತದೆ ಅಂದ್ಬಿಟ್ಟು ಒಂದು ಸ್ವಲ್ಪ ಬಾಯಲ್ಲಿ ಇಟ್ಕೊಂಡ್ರೆ ಮತ್ತೆ ನಾಲ್ಗೆ ಎಳೆಯೋದು ಹಂಗೆ. ಅದಕ್ಕೆ ದಾಸನ ಆಗ್ಬಿಡ್ತಿದ್ದೆ, ಬಿಡೋಕ್ಕೆ ಆಯ್ತಾಯ್ತಿಲ್ಲ.
ನನ್ನ ಮಗ ಸರಿಯಾಗಬೇಕು ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗಿ ಅರಿಶಿನ ನೀರನ್ನ ತಲೆ ಮೇಲೆ ಉಯ್ಕೊಂಡು ಹಂಗೆ ಸುತ್ತಿ 3 ಸಲ ಉರುಳು ಸೇವೆ ಮಾಡ್ಕೊಂಡು ಬಂದೆ. ಅಲ್ಲಿ ನನ್ನ ಉರುಳ್ಸೋಕ್ಕೂ ಯಾರೂ ಇರಲಿಲ್ಲ, ನಾನು ಒಬ್ಬಳೇ ಹೋಗಿ ಉರುಳು ಸೇವೆ ಮಾಡ್ಕೊಂಡು ಬಂದೆ. ಹಂಗೆಲ್ಲ ಮಾಡಿದೆ, ಆದರೂ ನನ್ನ ಮಗ ಬದಲಾಗಲಿಲ್ಲ. ಅದಾದಮೇಲೆ ತಿರುಪ್ತಿಗೆ ಹೋಗಿ ನಮ್ಮ ಯಜಮಾನರು ನನ್ನ ಮಗ ಸರಿಯಾಗಬೇಕು ಅಂತ ಅಂದ್ಬಿಟ್ಟು ನನ್ನ ಮಗನಿಗೆ ಒಳ್ಳೆ ಬುದ್ಧಿ ಕೊಟ್ಬಿಟ್ಟು ಬದಲಾಯಿಸು ದೇವ್ರೆ ಅಂತ ಅಂದ್ಬಿಟ್ಟು ತಿರುಪ್ತಿಗೆ ಹೋಗಿ ತಾಳಿನೂ ಕೂಡ ಬಿಚ್ಚಾಕ್ಬಿಟ್ಟು ಬಂದೆ. ಆವಾಗಲೂ ಬದಲಾಗಲಿಲ್ಲ, ಯಾರೂ ಬದಲಾಗಲಿಲ್ಲ.
ಒಂದು ಕಡೆ ಕುಡಿತಿದ್ದೆ, ಇನ್ನೊಂದು ಕಡೆ ಹೊಗೆ ಸೊಪ್ಪು ಹಾಕತಾ ಇದ್ದೆ, ಆಮೇಲೆ ಸಿಗರೇಟು ಸೇದ್ತಾ ಇದ್ದೆ.
ಇವನು ಇಷ್ಟೊಂದು ಕುಡಿತಾ ಇರಬೇಕಾದ್ರೆ ಇನ್ನೇನು ಮಾಡೋದಪ್ಪ ಅಂದ್ಬಿಟ್ಟು ನಾನು ತುಂಬ ಕಡೆ ಜ್ಯೋತಿಷ್ಯ ಎಲ್ಲ ಕೇಳ್ಕೊಂಡು ಬಂದೆ, ಏನೂ ಸರಿಯಾಗಲಿಲ್ಲ. ಕೊನೆಗೊಬ್ಬ ಅಮ್ಮ ಹೇಳಿದ್ರು, ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ನೋಡಿ ಅಮ್ಮ, ನಿಮಗೆ ಸರಿಯಾಗುತ್ತೆ ಅಂತ ಹೇಳಿದ್ರು. ನಾನು ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ನೋಡಿದೆ. ಮೋಹನಣ್ಣ ಅವರು ಮಾತಾಡ್ತಿದ್ರು. ಅದನ್ನು ಕೇಳಿಬಿಟ್ಟು ಮಗ ಸೊಸೆ ಹತ್ರ ಬಂದ್ಬಿಟ್ಟು, ನೋಡಿ ಈ ಥರ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ಬರ್ತಾ ಇದೆ, ಅದನ್ನು ನೋಡಿ ಅಂತಂದೆ. ಏಯ್ ನಿನ್ನ ಕೆಲಸ ಏನಿದೆ ನೋಡ್ಕೊಂಡೋಗಮ್ಮ, ನಮಗೆ ಗೊತ್ತು ಅಂತ ಹೇಳಿದ್ರು. ಪ್ರಾರ್ಥಿಸೋಣ ಬನ್ನಿ, ಅದು ನೋಡು ಇದು ನೋಡು ಅಂತೀರಾ ಹಂಗಂತ ಹೇಳಿ ಕುಡ್ಕೊಂಡು ನನ್ನನ್ನು ಕಳಿಸ್ಬಿಟ್ಟ. ನನ್ನ ಮಗ ಹಂಗಂತ ಹೇಳಿದ್ರು ಮತ್ತೆ ಮತ್ತೆ ಡೈಲಿ ಸಾಯಂಕಾಲ ಆಯಿತು ಅಂತಂದರೆ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ನೋಡ್ರಪ್ಪ, ನನಗೆ ಗೊತ್ತು ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಚೆನ್ನಾಗಿ ಬೈದ್ಬಿಡೋನು. ಒಂದ್ಸಲ ಕೈ ಎತ್ತು ಹೊಡೆದ್ಬಿಟ್ಟ. ಹೊಡೆದ್ರೂ ಪರವಾಗಿಲ್ಲ, ಮಗ ಸರಿಯಾಗಬೇಕು ಅಂತ ಮತ್ತು ಹೇಳ್ತಾ ಇದ್ದೆ.
ಅಮ್ಮನ ಬಲವಂತಕ್ಕೆ ಪ್ರಾರ್ಥಿಸೋಣ ಬನ್ನಿ ಅನ್ನೋದನ್ನು ನೋಡಿದೆ. ಅದನ್ನ ನೋಡ್ಬೇಕಾದ್ರೆ ನಾನು ಹೊಗೆ ಸೊಪ್ಪು ಹಾಕೊಂಡೇ ಇರುವೆ, ಹಂಗೆ ಸಿಗರೇಟ್ನೂ ಸೇತಾನೆ ಇರುವೆ. ನೋಡ್ಬೇಕಾದ್ರೆ ಮನಸ್ಸಿಗೆ ಚೆನ್ನಾಗಿ ಅನ್ಸೋದು, ಆದರೆ ಏನು ಬಿಡೋಕೆ ಆಯ್ತಾಯ್ತಿಲ್ಲ ನನಗೆ. ಒಂದಿನ ಪ್ರಾರ್ಥಿಸೋಣ ಬನ್ನಿ ಇದರಲ್ಲಿ ಮೋಹನ್ ಸಿ ಲಾಜರಸ್ ಅವರು ಕುಡ್ತದಿಂದ ನೀವು ಬಿಡುಗಡೆ ಹೊಂದಬೇಕು ಅಂದರೆ ನಿಮ್ಮ ಹೃದಯದಲ್ಲಿ ಹಿಂಗೆ ಕೈ ಇಟ್ಕೊಂಡು ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ರು. ಏಸಪ್ಪ ನಿಮಗೆ ಇವತ್ತು ಬಿಡುಗಡೆ ಕೊಡ್ತಾರೆ ಹಂಗಂತ ಹೇಳಿದ್ರು. ಆಗ ನಾನು ನನ್ನ ಹೆಂಡ್ತಿ ನೆಟ್ಟಿಗೆ ಮೊಣಕಾಲು ಹಾಕೊಂಡು ಹತ್ತು ತುಂಬಾ ಪ್ರಾರ್ಥನೆ ಮಾಡಿದ್ವು. ಹಂಗೆ ಹತ್ಕೊಂಡು ಪ್ರಾರ್ಥನೆ ಮಾಡ್ಬೇಕಾದ್ರೆ ನಾನು ಒಳಗಡೆಯಿಂದ ಏನೋ ಹಿಂಗೆ ಬಿಟ್ಟೋದಂಗಾಯ್ತು. ಅವತ್ತು ನೈಟು ಇದು ಹೊಗೆ ಸೊಪ್ಪು ಆಮೇಲೆ ಸಿಗರೇಟ್ ಎಲ್ಲ ನನ್ನ ಜೇಬಲ್ಲೇ ಇತ್ತು, ಎಲ್ಲದನ್ನು ತಗೊಂಡು ದೂರ ಹಾಕ್ಬಿಟ್ಟೆ. ಅದನ್ನ ಹಾಕಬೇಕು ಅಂತ ಇದೇ ಬರಲಿಲ್ಲ, ಅದು ನೆನಪಿಗೆ ಬರಲಿಲ್ಲ. ಆಮೇಲೆ ಬೆಳಗ್ಗೆ ಎದ್ದು ಹೋದೆ. ಹೋದಾಗ ಈ ಎಣ್ಣೆ ಹೊಡೆಯೋರು, ಸಿಗರೇಟು, ಈ ಹೊಗೆ ಸೊಪ್ಪು ಹಾಕೊಳ್ಳೋರ ಹತ್ರ ಎಲ್ಲ ಹೋದೆ, ಆದರೆ ನನಗೆ ಅದಕ್ಕೆ ಮನಸ್ಸೇ ಬರಲಿಲ್ಲ.
ನಮ್ಮ ಮನೆಯವರು ಬದಲಾಗಿದ್ದ ಕಾರಣನೇ ಮೋಹನ್ ಸಿ ಲಾಜರಸ್ ಅಯ್ಯ ನಮಗೋಸ್ಕರ, ಕುಡ್ಕರ್ಗೋಸ್ಕರ 10 ಪ್ರಾರ್ಥನೆ ಮಾಡಿದ್ರು. ಅದನ್ನು ನೋಡಿ ನಮ್ಮ ಯಜಮಾನ್ರು ಬದಲಾದ್ರು. ಈಗ ನಮ್ಮ ಯಜಮಾನ್ರು ಕುಡ್ತಾ ಎಲ್ಲ ಬಿಟ್ಟವ್ರೆ, ನಾವೆಲ್ಲ ಸಂತೋಷವಾಗಿದ್ದೀವಿ.
ಇವಾಗ 2 ವರ್ಷ ಆಯಿತು, ಸಾರಾಯಿಯೂ ಕುಡಿಯೋದಿಲ್ಲ, ಹೊಗೆ ಸೊಪ್ಪು ಹಾಕೋಕ್ಕಿಲ್ಲ, ಸಿಗರೇಟು ಸೇದೋದಿಲ್ಲ, ಹೆಂಡ್ತಿನೂ ಬೈಯೋಕ್ಕಿಲ್ಲ, ಕೆಟ್ಟ ಮಾತು ಮಾತಾಡೋಕ್ಕಿಲ್ಲ. ದಿನ ಬೆಳಗ್ಗೆ 1 ಗಂಟೆ, ಸಂಜೆ 1 ಗಂಟೆ ಪ್ರಾರ್ಥನೆ ಮಾಡ್ತೀನಿ.
ಕುಡ್ಕೊಂಬಂದು ಅವನು ಕೊಟ್ಟ ಕಷ್ಟಗಳು, ಅಯ್ಯೋ ಮನುಷ್ಯ ಸ್ವಲ್ಪನ ಕಷ್ಟ ಕೊಟ್ಟಿದ್ದು, ಇವಾಗ ಚೆನ್ನಾಗಿದ್ದಾನೆ ಪರವಾಗಿಲ್ಲ, ಇವಾಗ ಬದಲಾಗಿದ್ದಾನೆ ಚೆನ್ನಾಗಿದ್ದಾನೆ ಅಂತ ನಮಗೆ ಹೆಸರು ಬರೋಂಗೆ ಮಾಡಿದ್ರು. ಏಸಪ್ಪ ನಮಗೆ ಹಂಗೆ ಮಾಡಿದ್ರು. ಕೋಟ್ಯಾನುಕೋಟಿ ವಂದನೆ ಏಸಪ್ಪನಿಗೆ.